ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಮೈಲಾರ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ತುಂಗಭದ್ರಾ ನದಿ ತೀರದಲ್ಲಿರುವಂತಹ ಒಂದು ಪುಟ್ಟ ಸ್ಥಳ. ಇಲ್ಲಿ ತುಂಗಭದ್ರಾ ನದಿ ಪೂರ್ವ ಪಶ್ಚಿಮ ವಾಹಿನಿಯಾಗಿ ಹರಿಯುತ್ತದೆ. ಈ ಸ್ಥಳದಲ್ಲಿ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿದರೆ ಸಕಲ ಪಾಪಗಳು ಕಳೆದು ಪುನೀತರಾಗುತ್ತೇವೆ ಎನ್ನುವ ನಂಬಿಕೆ ಇದೆ. ಈ ಗ್ರಾಮದ ಹೆಸರು ಇಲ್ಲಿ ನೆಲೆಸಿರುವ ಮೈಲಾರ ಲಿಂಗೇಶ್ವರ ದೇವಾಲಯದಿಂದಾಗಿಯೇ ಬಂದಿದೆ. ಈ ಐತಿಹಾಸಿಕ ಮೈಲಾರ ಗ್ರಾಮ ರಾಜ್ಯದ ಅತಿ ದೊಡ್ಡ ಹಾಗೂ ಪ್ರಸಿದ್ಧವಾದ ಜಾತ್ರಾ ಮಹೋತ್ಸವ ನಡೆಯುವಂತಹ ಕ್ಷೇತ್ರ. ಭರತ ಹುಣ್ಣಿಮೆಯ ನಂತರ ನಡೆಯುವ ಮೈಲಾರ ಗ್ರಾಮದ ಮೈಲಾರ ಲಿಂಗೇಶ್ವರ ಜಾತ್ರೆಯಲ್ಲಿ ನಡೆಯುವ ಕಾರಣಿಕೋತ್ಸವಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳು ಕಾತರದಿಂದ ಕಾದಿರುತ್ತಾರೆ. ಗೊರವ ಸಮುದಾಯದ ವ್ಯಕ್ತಿ ಹೇಳುವ ಕಾರ್ಣಿಕ ನುಡಿಯೇ ಈ ಜಾತ್ರೆಯ ವಿಶೇಷ ಮತ್ತು ಕೇಂದ್ರ ಬಿಂದು. ಕಾರ್ಣಿಕೋತ್ಸವ ಎಂದರೆ ಭವಿಷ್ಯ ಹೇಳುವುದು ಎಂದರ್ಥ. ಕಾರ್ಣಿಕದ ಗೊರವ ಇಡೀ ವರ್ಷದ ಭವಿಷ್ಯವನ್ನು ಭರತ ಹುಣ್ಣಿಮೆಯ ಸಮಯದಲ್ಲಿ ನಡೆಯುವ ಜಾತ್ರೆಯಲ್ಲಿ ನುಡಿಯುತ್ತಾರೆ. ಈ ಕಾರ್ಣಿಕ ನುಡಿಯಲ್ಲಿ ಪ್ರಸಕ್ತ ವರ್ಷದ ಮಳೆ, ಬೆಳೆ, ರಾಜಕೀಯ ಏಳುಬೀಳು, ಆರ್ಥಿಕ, ವಾಣಿಜ್ಯ ಸೇರಿದಂತೆ ದೇಶದ ಅನೇಕ ಕ್ಷೇತ್ರಗಳ ಭವಿಷ್ಯ ಅಡಗಿರುತ್ತದೆ. ಗೊರವಯ್ಯ ನುಡಿಯುವಂತಹ ಭವಿಷ್ಯ ಎಂದಿಗೂ ಸುಳ್ಳಾಗುವುದಿಲ್ಲ ಎನ್ನುವುದು ಮೈಲಾರದ ಮಹಿಮೆಯನ್ನು ಎತ್ತಿ ತೋರಿಸುತ್ತದೆ. ಸುಮಾರು 10 ಲಕ್ಷಕ್ಕಿಂತಲೂ ಅಧಿಕ ಜನ ಭಕ್ತಾದಿಗಳು ಮೈಲಾರದಲ್ಲಿ ನಡೆಯುವ ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಪ್ರಸ್ತುತ 2024ರಲ್ಲಿ ಫೆಬ್ರವರಿ 26ರಂದು ಮೈಲಾರದಲ್ಲಿ ಕಾರಣಿಕೋತ್ಸವ ನಡೆಯುತ್ತಲಿದೆ. ಇನ್ನು ಮೈಲಾರ ಲಿಂಗೇಶ್ವರ ದೇವರು ಶಿವಪರಮಾತ್ಮರ ಮತ್ತೊಂದು ರೂಪವೇ ಆಗಿದ್ದಾರೆ. ಮೈಲಾರ ಲಿಂಗೇಶ್ವರರನ್ನು ಭೈರವ, ಮೈಲಾರ, ಮಾಲತೇಶ, ಖಂಡೋಬ, ಮಲ್ಯಾರಿ ಮೊದಲಾದ ಹೆಸರುಗಳಿಂದ ಕರೆದು ಪೂಜಿಸಲಾಗುತ್ತದೆ. ಜಾತಿ, ಪಂಥ, ಮತಗಳನ್ನು ಮೀರಿದ ಜಾತ್ಯತೀತ ದೇವರೆಂದರೆ ಈ ಮೈಲಾರಲಿಂಗೇಶ್ವರರು. ಏಕೆಂದರೆ ಮೈಲಾರ ಲಿಂಗೇಶ್ವರರಿಗೆ ಎಲ್ಲ ಜಾತಿಯ ಜನರು ನಡೆದುಕೊಳ್ಳುತ್ತಾರೆ. ನಮ್ಮ ಕರ್ನಾಟಕ ರಾಜ್ಯದ ಅನೇಕ ಕಡೆಗಳಲ್ಲಿ ಮೈಲಾರ ಲಿಂಗೇಶ್ವರರ ಆಲಯಗಳಿವೆ. ಆದರೆ ಹೂವಿನ ಹಡಗಲಿಯ ಮೈಲಾರವೇ ಮೈಲಾರ ಲಿಂಗೇಶ್ವರರ ಮೂಲ ಕ್ಷೇತ್ರ. ಮೈಲಾರ ಲಿಂಗೇಶ್ವರರನ್ನು 7 ಕೋಟಿ ಎಂದು ಕರೆಯಲಾಗುತ್ತದೆ. ಮೈಲಾರ ಲಿಂಗೇಶ್ವರರ ಜಾತ್ರೆಗೆ ಬಂದವರೆಲ್ಲ 7 ಕೋಟಿ 7 ಕೋಟಿ ಎಂದು ಕೂಗುತ್ತಾರೆ. ಇದಕ್ಕೂ ಒಂದು ಪೌರಾಣಿಕ ಕಾರಣ ಇದೆ. ಹಿಂದೆ ಮಣಿಕಾಸುರ ಹಾಗೂ ಮಲ್ಲಾಸುರ ಎಂಬ ರಾಕ್ಷಸ ಸಹೋದರರು ಬ್ರಹ್ಮದೇವರನ್ನು ಕುರಿತು ಸುದೀರ್ಘ ತಪಸ್ಸನ್ನು ಮಾಡಿ ತಮಗೆ ಯಾವುದೇ ಮನುಷ್ಯನಿಂದ ಮರಣ ಬಾರದಂತೆ ವರವನ್ನು ಪಡೆದಿರುತ್ತಾರೆ.
ವರ ಪಡೆದ ನಂತರ ಸಮಾಜ ಕಂಟಕರಾಗಿ ಋಷಿಮುನಿಗಳು ಹಾಗೂ ಸಾಮಾನ್ಯ ಜನರಿಗೆ ಹಿಂಸೆ ಕೊಡತೊಡಗುತ್ತಾರೆ. ಇವರ ಕಾಟವನ್ನು ಸಹಿಸಲಾಗದ ಋಷಿಮುನಿಗಳು ಶಿವದೇವರಲ್ಲಿ ಬೇಡಿಕೊಳ್ಳುತ್ತಾರೆ. ಹೇಗಾದರೂ ಮಾಡಿ ಈ ರಾಕ್ಷಸರನ್ನು ಸಂಹರಿಸಿ ತಮ್ಮ ನಿತ್ಯ ಧರ್ಮಾನುಷ್ಠಾನ ಪೂಜೆಗಳನ್ನು ನಿರ್ವಿಘ್ನವಾಗಿ ನಡೆಸಲು ಅನುವು ಮಾಡಿಕೊಡುವಂತೆ ಅವರೆಲ್ಲರೂ ಪ್ರಾರ್ಥಿಸುತ್ತಾರೆ. ಋಷಿಮುನಿಗಳ ಪ್ರಾರ್ಥನೆಗೆ ಒಲಿದ ಪರಮೇಶ್ವರರು ತಮ್ಮ ಹಲವು ಅವತಾರಗಳಲ್ಲಿ ಒಂದಾದ ಮೈಲಾರ ಅವತಾರವನ್ನು ಧರಿಸಿ 7 ಕೋಟಿ ಗೊರವರ ಸೈನ್ಯದೊಂದಿಗೆ ರಾಕ್ಷಸರ ಮೇಲೆ ಯುದ್ಧವನ್ನು ಸಾರುತ್ತಾರೆ. ರಥಸಪ್ತಮಿಯ ದಿನದಿಂದ ಸುಮಾರು 11 ದಿನಗಳ ಕಾಲ ರಾಕ್ಷಸರಿಗೂ ಹಾಗೂ ಮೈಲಾರರಿಗೂ ಘೋರ ಯುದ್ಧ ನಡೆಯುತ್ತದೆ. ಕೊನೆಗೆ ಮೈಲಾರರು ರಾಕ್ಷಸರನ್ನು ಇದೇ ಕ್ಷೇತ್ರದಲ್ಲಿ ಸಂಹರಿಸುತ್ತಾರೆ. ಯುದ್ಧದ ಸಮಯದಲ್ಲಿ ಆ ರಾಕ್ಷಸರ ರಕ್ತ ಭೂಮಿಯ ಮೇಲೆ ಬಿದ್ದು ಮತ್ತೆ ರಕ್ತ ಬೀಜಾಸುರರಂತೆ ಸಹಸ್ರಾರು ರಾಕ್ಷಸರು ಹುಟ್ಟಿಕೊಳ್ಳಬಾರದೆಂದು ತಾಯಿ ಪಾರ್ವತಿ ದೇವಿ ಗಂಗಿ ಮಾಳಮ್ಮನ ರೂಪವನ್ನು ಧರಿಸಿ ಭೂಮಿಗೆ ಬಂದು ನಾಲಿಗೆಯನ್ನು 10 ಯೋಜನೆಗಳ ದೂರ ಚಾಚಿ ರಾಕ್ಷಸರ ರಕ್ತವನ್ನು ಹೀರಿಕೊಳ್ಳುತ್ತಾರೆ. ಈ ರೀತಿ ಉಂಟಾದ ಮಣಿಕಾಸುರ ಹಾಗೂ ಮಲ್ಲಾಸುರರ ಸಂಹಾರ ಲೋಕದಲ್ಲಿ ಶಾಂತಿ ನೆಲೆ ಮಾಡುವಂತೆ ಮಾಡುತ್ತದೆ. ಶಿವದೇವರು ಮೈಲಾರರ ರೂಪದಲ್ಲಿ 7 ಕೋಟಿ ಗೊರವರ ಜೊತೆ ಯುದ್ಧಕ್ಕೆ ಬಂದಿದ್ದರಿಂದ ಗೊರವರ ಕುಲದೇವರಾಗಿ ಮೈಲಾರಲಿಂಗೇಶ್ವರ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ಗೊರವ ಸಮುದಾಯದವರೊಬ್ಬರು ಕಟ್ಟುನಿಟ್ಟಿನ ವ್ರತಾಚರಣೆಯನ್ನು ನಡೆಸಿ ಮೈಲಾರ ಲಿಂಗೇಶ್ವರರ ಜಾತ್ರೆಯಲ್ಲಿ ಕಾರ್ಣಿಕವನ್ನು ನುಡಿಯುತ್ತಾರೆ. ಶಿವಪರಮಾತ್ಮರೇ ಇವರ ರೂಪದಲ್ಲಿ ಕಾಣಿಸಿಕೊಂಡು ಭವಿಷ್ಯವನ್ನು ನುಡಿಯುತ್ತಾರೆ ಎನ್ನುವ ನಂಬಿಕೆ ಇದೆ. 11 ದಿನಗಳ ದೀರ್ಘ ಯುದ್ಧ ಗೆದ್ದ ದಿನವೇ ಕಾರ್ಣಿಕೋತ್ಸವವನ್ನು ಇಲ್ಲಿ ಆಚರಣೆ ಮಾಡಲಾಗುತ್ತದೆ. ಪ್ರತಿನಿತ್ಯ ಸುಕ್ಷೇತ್ರ ಮೈಲಾರ ಲಿಂಗೇಶ್ವರರ ಸನ್ನಿಧಿಯಲ್ಲಿ ಪವಾಡವೊಂದು ನಡೆಯುತ್ತದೆ. ಅದುವೇ ಶಿವದೇವರ ಉದ್ಭವ ಶಿವಲಿಂಗ ನೀರನ್ನು ಕುಡಿಯುವುದು. ಕಪಿಲ ಮುನಿಗಳಿಗೆ ಒಲಿದು ಶಿವಪರಮಾತ್ಮರು ದರ್ಶನ ನೀಡಿದ ಪುಣ್ಯಕ್ಷೇತ್ರ ಈ ಮೈಲಾರ. ಪರಮ ಶಿವಭಕ್ತರಾಗಿದ್ದ ಕಪಿಲ ಮಹಾಮುನಿಗಳು ಮೈಲಾರದಲ್ಲಿ ನಿತ್ಯವೂ ಶಿವಪರಮಾತ್ಮರಿಗೆ ಹೂ, ಹಣ್ಣು, ಹಾಲಿನ ಅಭಿಷೇಕಗಳಿಂದ ಪೂಜೆ ಮಾಡುತ್ತಿದ್ದರು. ಈ ಮಹಾಮುನಿಗಳ ತಪಸ್ಸಿಗೆ ಮೆಚ್ಚಿದ ಓಂಕಾರ ಸ್ವರೂಪರು ನಿರಾಕಾರ ರೂಪಿಯಾದ ಶಿವಪರಮಾತ್ಮರು ಶ್ರೀ ಕ್ಷೇತ್ರ ಮೈಲಾರದಲ್ಲಿ ದುಷ್ಟ ಶಿಕ್ಷಕರಾಗಿ ಶಿಷ್ಟ ರಕ್ಷಕರಾಗಿ ಸ್ವಯಂಭೂ ಲಿಂಗರೂಪದಲ್ಲಿ ಉದ್ಭವಿಸಿದ್ದಾರೆ. ಇಂದಿಗೂ ಸಹ ದೇಗುಲದಲ್ಲಿ ಕಪಿಲ ವಂಶಸ್ಥರೇ ಪೂಜಾ ಕಾರ್ಯವನ್ನು ನಡೆಸುತ್ತಲಿದ್ದಾರೆ. ಈ ಶಿವಲಿಂಗದ ವಿಶಿಷ್ಟತೆ ಎಂದರೆ ಈ ಉದ್ಭವ ಶಿವಲಿಂಗಕ್ಕೆ ಭಕ್ತಾದಿಗಳು ಭಕ್ತಿಯಿಂದ ದೇವರನ್ನು ನೆನೆದು ನೀರಿನ ಅಭಿಷೇಕವನ್ನು ಮಾಡಿದರೆ ಆ ಶಿವಲಿಂಗ ನೀರನ್ನು ಹೀರಿಕೊಳ್ಳುತ್ತದೆ. ದಿನನಿತ್ಯ ಸಾವಿರಾರು ಬಿಂದಿಗೆಗಳಷ್ಟು ನೀರನ್ನು ಶಿವಲಿಂಗಕ್ಕೆ ಅಭಿಷೇಕ ಮಾಡಲಾಗುತ್ತದೆ. ಅಷ್ಟು ನೀರನ್ನು ಸಹ ಶಿವಲಿಂಗ ಸ್ವೀಕರಿಸುತ್ತಿರುತ್ತದೆ. ಶಿವಲಿಂಗದ ಮೇಲೆ ಅಭಿಷೇಕ ಮಾಡಿದಂತಹ ನೀರು ಎಲ್ಲಿಗೆ ಹೋಗುತ್ತದೆ ಎಂದು ಇಂದಿಗೂ ಸಹ ತಿಳಿದು ಬಂದಿಲ್ಲ.
ಭಕ್ತರೇ ಖುದ್ದು ತಮ್ಮ ಸ್ವಹಸ್ತದಿಂದ ಉದ್ಭವಲಿಂಗಕ್ಕೆ ಅಭಿಷೇಕವನ್ನು ಇಲ್ಲಿ ಮಾಡಬಹುದು. ಆತ್ಮೀಯರೇ, ಮೈಲಾರ ಕ್ಷೇತ್ರದ ಮೈಲಾರ ಲಿಂಗೇಶ್ವರರ ಸ್ವಾಮಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.